ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಫಾಲ್ಸ್ ಐತ್ರಲ್ಲ ಹೊಸ ಬ್ರಿಡ್ಜ್ ರೀ, ಅದು ಹೊಕ್ಕೈತ್ರಿ?
ಹಾಂ ಹಾಂ, ಹಿಂಗೂ ಆಗ್ತೈತಿ, ಹಂಗೂ ಹೋಗ್ತೈತಿ. ಹಿಂಗೂ ಹೋದ್ರೆ ಶಾರ್ಟ್ಕಟ್ ಆಗ್ತೈತಿ ಹೊಸ ಬ್ರಿಡ್ಜ್.
ಅಂದ್ರೆ ನೀರೇನಿಲ್ಲಲ್ರಿ ಇಲ್ಲಿ?
ಇಲ್ಲಿ ನೀರು.
Many months later.
Episode 3 shooting ಹೊಂಟೀವ್ರಿ ಈಗ. ನಮ್ಮ ಜುನೇ ದಿನ ಎದ್ದಿಲ್ರಿ. ಏ ಜುನ್ಯಾ, ಈಗ ಎದ್ದು ಬಂದು ನೋಡ್ರಿ ಅವ. ಹೊಲಿಸ ಚಲ್ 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 ಬೋಲ್ಕಿ
ಕ್ಯಾ ಹೇಳೋ ಪರಿಸ್ಥಿತಿ ಒಳಗಿಲ್ರಿ ನಾವು.
ಹೇಳ. ಫುಲ್ ಜ್ವರ, ಫುಲ್ ಜ್ವರ ಆಗಿರ ಬಂದಾವ್ರಿ ಅವಂಗ. ಜ್ವರ, ಥಂಡಿ, ಸಂಡಾಸು ಹತ್ತೈತ್ರಿ ಅವಂಗ.
ಪರಿಸ್ಥಿತಿ ಕೆಟ್ಟೈತ್ರಿ.
ಚಲ್ ಪಿಚ್ಚೆಗೆ ಯೋ ದಿಖಾ, ಸಾಮನ ದಿಖಾ, ಬೋಲ್ ತೋ.
Camera, LC stand, reflector, laptop, 200 lens. ನಿಮ್ಮ ಅಭಿಮಾನಿ ಅಣ್ಣ. ಸರಿ, ಆಲ್ ಡನ್. ಹಾಂ.
ಹಾಂ ಜುನ್ಯಾ ಬೋಲ್, ಲೋಳಸೂರು ಬಾಗ್ಲ.
ಮತ್ತು ಥರ್ಡ್ ಪಾರ್ಟ್ ಶೂಟಿಂಗ್ ಹೊಂಟೇವಿ. ಬಟ್ ಪ್ರಾಬ್ಲಮ್ ಏನಾಗೈತೆ ಅಂದ್ರೆ ಲೋಳಸೂರು ಬ್ರಿಡ್ಜ್ ಬಂದ್ ಆಗೈತಿ. ಈಗ ಅಲ್ಟರ್ನೇಟ್ ಹಾದಿ ಹುಡ್ಕೋತ ಎಲ್ಲಿ ಹೋಗೋದು ಅಂತ ವಿಚಾರ ಮಾಡಾಕತ್ತೀವಿ. ಇನ್ನು ನಾವು ಹೊಸ ಬ್ರಿಡ್ಜ್ ಒಂದು ಮಾಡಿದ್ದಾರೆ ಫಾಲ್ಸ್ ರೋಡಿಗೆ. ಆ ಫಾಲ್ಸ್ ರೋಡ್ ಕಡೆಯಿಂದ ಪೂರಾ ಎಲ್ಲಿ ಕೊನ್ನೂರು, ಹಿಡ್ಕಲ್ ಡ್ಯಾಮ ಆ ಕಡೆಯಿಂದ ಸುತ್ತಾಡೋದು ಒಂದು 20 ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗುತ್ತೆ.
ಸುತ್ತ ಹಾಸ್ಬೇಕ್ರಿ ಒಟ್ಟ.
ಹೋಗ್ಲೇಬೇಕು ಅನಿವಾರ್ಯ, ಶೂಟ್ ಐತಿ. ನಮ್ಮ ಆಡಿಯನ್ಸ್ ಕೇಳ್ಬೇಕಲ್ಲ, ಚಾನೆಲ್ದಾಗ ಎಂಗೇಜ್ಮೆಂಟ್ ಚಲೋ ಇರ್ಬೇಕಂದ್ರೆ ಕಂಟಿನ್ಯೂ ಶೂಟ್ ಮಾಡಲೇಬೇಕಾಗುತ್ತೆ. ನಂದು ಹೆಲ್ತ್ ಸರಿ ಇಲ್ಲ, ಆದರೂ ಹೊಂಟೇವಿ.
ಕಾಚಕ್ ಬುಚ್.
ಫಾಲ್ಸದ ಹೊಸ ಬ್ರಿಡ್ಜ್ ಹೊಕ್ಕೈತಲ್ರಿ? ಫಾಲ್ಸದ ಐತ್ರಲ್ಲ ಹೊಸ ಬ್ರಿಡ್ಜ್ ರೀ, ಅದು ಹೊಕ್ಕೈತ್ರಿ?
ಹಾಂ ಹಾಂ, ಹಿಂಗೂ ಆಗ್ತೈತಿ, ಹಂಗೂ ಹೋಗ್ತೈತಿ. ಹಿಂಗೂ ಹೋದ್ರೆ ಶಾರ್ಟ್ಕಟ್ ಆಗ್ತೈತಿ. ಎಲ್ಲಿ ಹೋಗೋರು ಆ್ಯಕ್ಚುಲಿ?
ನಾವು ಬೈಲಹೊಂಗಲ ಹೋಗ್ಬೇಕ್ರೆ.
ಬೈಲಹೊಂಗಲ ಹೋಗಾರ.
ಹಾಂ ರೀ.
ಬೈಲಹೊಂಗಲ ಹಿಂಗೆ ಹೋಗಿ ಮತ್ತೆ ಅಲ್ಲಿ ಚುಕ್ಕೋಳಿ ಬಂದಿರ್ತ, ಅಲ್ಲಿ ಹೆಂಗೆ ಹೋಗೋರ? ಮೇಲ್ಮಟ್ಟಿ ಮ್ಯಾಲೆ ಹಿಂಗೆ ಹೋಗ್ಬೇಕು.
ಹಾಂ, ಹಂಗೆ ಹೋಗ್ಬೇಕ್ರಿ.
ಮೇಲ್ಮಟ್ಟಿ
ಪಾಶ್ಚಾಪುರ್ ಮೇಲೆ ಹೋಗ್ಬೇಕ್ರಿ.
ಪಾಚಾಪುರ ಬೇಡ, ಮೇಲ್ಮಟ್ಟಿ ಮಾಡೋಣ ಗೊರ್ಚಿನ ಮೇಲೆ ಹೋಗ್ಬೇಡ.
ಹಾಂ
ಕಡಬಗಟ್ಟಿ ಕಡಬಗಟ್ಟಿ ಹೋಗ್ತಿರಲ್ಲ, ಕಡಬಗಟ್ಟಿಯಿಂದ ಕನಸಗಿರಿ, ಕನಸಗಿರಿಯಿಂದ ತೌಗ ಕೋಳಿ ಫ್ಯಾಕ್ಟ್ರಿ ಹಿಂಗೆ ಹೋಗ್ಬೇಕು.
ಹಾಂ ರೀ. ಓ, ಕನಸಗಿರಿ ಮೇಲೆ ಹೋಗ್ಬೇಕ್ರಿ.
बहुत फेरा होते भैया.
ಏ ನೈ ಪೆರಾ ನೈ ಹೋತಾವ.
हाँ,
तुम्हें भी पाचापुर जाको भी वो भी तुमना ज़्यादा होता किलोमीटर।
हाँ
ये क्या है तुमना अभी मैं तुम एक काम करो, गाँव में से जाएंगे ना वो ब्रिज को जाते हैं सीधा, ब्रिज क्रॉस होने में मानीकोड़ी लगता है, मानीकोड़ी से बेंचन मरडी वो मरडी मठ, मरडी मठ से ये लगता है हमारा मेलमट्टी।
हाँ हाँ, मरडी मठ इतना what कोळवी रोड से जाना नहीं, कोळवी फैक्ट्री रोड के क्या वहाँ जाग भी
वो उसके पहले अभी मेलमट्टी गोरचन मलके मानोरा, हाँ या तो गोरचन मलकी में से वो घुसना रोड नवा बनाए, वहाँ पूछो किसी भी है, वो कनसगिरी जाना है।
हाँ हाँ हाँ, कनसगिरी.
कनसगिरी का पहले ही वो राइट साइड टर्न मार को इसे जाने का, कड़कगट्टी से कनसगिरी जाने का, कड़कगट्टी नहीं जाने का।
ओके
कनसगिरी पुनः कनसगिरी से सीधा लेफ्ट मारेंगे नहीं तऊ आते हैं, तऊ के बाद में कोई फैक्ट्री आती है, फैक्ट्री से तुमने एकदम बैलहोंगल से।
ठीक ठीक है ठीक है, thank you.
हाँ तुम्हें इधर इधर बुला ले जा सकते हो मुझे वहाँ इसके तक मरडी मठ तक।
किधर है? चलो
चढ़ो तो चढ़ो।
हाँ नहीं नहीं नहीं, सॉरी सॉरी, मेरा ड्यूटी इधर है, मेरे लोनसुर में।
मैं कहाँ इधर जा रहा है समझा और काय बस करने को ತಗೋರಿ ಅವ್ರು.
हाँ जाओ, ऐसे ही जाओ।
क्या कहते लो
नहीं मिला है
पूरा ज्ञानी बाबा हो तुम तो।
ಹೊಸ ಬ್ರಿಡ್ಜ್ ರೀ.
ಹೊಸ ಬ್ರಿಡ್ಜ್ ರೀ, ಗೋಕಾಕದ ಹೊಸ ಬ್ರಿಡ್ಜ್ ಐತ್ರಿಲ್ಲ, ಎಡಕ್ರಿ. ಹಾ ಹಾ, ए हेल्प करने की सोच तो उठ फेर को पाप बोले ना.
ಏ ಭಾಳ ಹೆಲ್ಪ್ ಮಾಡಾಕತ್ತಾರ್ರಿ ಅಜ್ಜಗಳು.
वाय
ಇದಕ್ಕ ಅತ್ತಾರ ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂದ್ರ ಇದಕ್ಕ ಅತ್ತಾರ.
हाँ
ಯಾಕಂದ್ರ ಒಂದ್ ಹೆಲ್ಪ್ ಕೇಳಿದ್ರ ಪೂರಾ ನಮಗ್ ದಂಡಿ ಹಚ್ಚತನ ಅವ್ರ ಜವಾಬ್ದಾರಿ ತಗೊಂಡ್ಬಿಡ್ತಾರ. ಅದು ಪ್ರೀತಿ ಅದು. ಇದೇ ದೋಪ ಚಂದ್ರಿ
कौन सी संदरी कार्य में
ಎಲ್ಲಿ ಇದೇ ಇಲ್ಲ ನೋಡ, ಮುಂದ್ ರೋಡ್ ಇರ್ಬೇಕಲ್ಲ.
काका? ए पूछ काका को आगे हमारे पूछ
स्टेट ಹೋಗ್ರಿ ಕರೆ ಕೈತೆ.
तो आप हमारे देखने क्यों आता तो एकदम डेंजर है।
ಹಾ, ಕಿಲ್ಲಿಂಗ್ ವೀರಪ್ಪನ್, ಕಿಲ್ಲಿಂಗ್ ವೀರಪ್ಪನ್.
ಹಳ್ಳಿ ಮಂದಿ, ನಮ್ಮ ಹಳ್ಳಿ ಮಂದಿ ಡೇಂಜರ್. ಮತ್ತ
ಏಕದಮ್ ಮಿಯಾ
ಯಾವುದು ಸಂದ್ರ್ಯಾಗ ಬಂದ್ವಿ ನಾವು ಇಲ್ಲಿ.
ಹೋಗಬೇಕರ್ಲ ಹೆಂಗಾದ್ರು.
ಹೋಗಬೇಕಾರೆ ಹೆಂಗಾರ ಮಾಡಿ
ಏನು ಎಷ್ಟು ಐತಿ ಸಂದ್ರಿ ಮಾರನ.
ಭಾಳ
ವಾ ಮಾತ ಖಾಯಿ ಬೇ ಜುನೆ ನೈ ಜಾಯಿಂಗೆ ವೇ ಹೋಗು ಜಾತಿ ನೈ ಜುನೆ ಹೋಗುದಿಲ್ಲ ಹೋಗುದಿಲ್ಲ ಹೋಗುದಿಲ್ಲ.
ಹೊಸ ಬ್ರಿಡ್ಜ್ ಹೆಂಗ್ ಹೋಗೈತಿ ಪೂಚ? ಹೊಸ ಬ್ರಿಡ್ಜಿಗೆ ಹಿಂಗ ಹೋಕೈತಿಲ್ಲ ಕೇಳಪ್ಪ.
ಉನ್ಕೋ ಪೂಛ
ए रिवर्स तो नहीं जा सकते नहीं.
ಹ್ಞೂ ಜಾ ಹಾಕ್ತೀನಿ. ಹೊಸ ಬ್ರಿಡ್ಜ್ ಹೋಕೈತಲ್ರಿ ಇದು?
हाँ ओके thank.
ಅಡಿ
ಏನ್ ನಮ್ಗೆ ಗೊತ್ತಿಲ್ಲ, ಬರ್ರಿ ಬಂದಿ ಒಳಗ.
क्या भी हो, कौन से इसे आई हमें।
ए उन्होंने बोल रहे कहाँ जाने के, उनको क्या मालूम हमना।
ಫಾಲ್ಸ್ ಫಾಲ್ಸ್ ನೀವು ಚಲ.
ला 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 जिंदगी झंड मारो लोड़ा.
पूरा
आते तो बेलगाम जा कहेंगे अपना देर होते होता कि
पूरा संदरी के अंदर उतरी हमें क्या भी समझ रहा नहीं हमना।
आते तो बेलगाम को पूरा आएंगे बाबा, फिर 500 रुपये जाते कि नहीं, फिर ठंडा रहते.
जाने जाने ले ले अपने.
ಕೈ ಕಾಯಿ ಬೇವ ಕಚರ ಗಿಚರ ಏನು ಯಪ್ಪ ಇದು ಕಚರ.
ಎಲ್ಲ ಸುತ್ತ ಊರಿನ ಕಸ ಇಲ್ಲೇ ಒಗಿತಾರ ಬಹುಶಃ. ಗಪ್ಪು ನಾರಾಕತೈತಿ
ಏ ಪಾಲ್ಸ, ಏ ಜುನು, ಏ ಪಾಲ್ಸ್ದಾಗ ಬಂದೀವ್ ನಾವ.
ಅಂದ್ರೆ ಹೇಳಾಕ್ ಬರಂಗಿಲ್ಲ. ಪಟ್ನ ತೋರಿಸಿ ಬಂದ್ಬಿಡು.
ನಾವು ಟೆನ್ಷನ್. ಹಾ ಅಮೀರ,
वाओ,
ಓ ಬಾಯ್ಸ
अबे क्या व्यू है बे.
जाएंगे।
एकदम हार्ड और तो वहां देख पानी.
अभी दोनों कंधे को ऊपर चाहिए.
Let's go bro, let
ಇಲ್ಲಿ ನೋಡಿ.
ಹೆಣ್ಮಗು ಹೆಣ್ಮಗು ರೈಟ್ ಅನ್ನು చూస్తున్నాడు. ಇದು ನೋಡ್ರಿ ಟವರ, ನೀವು ಯಾವಾಗ ನೋಡಿರ್ಕಿಲ್ಬಹುದ ಟವರ.
ಇನ್ನಂದ್ರೆ ಇದು ಭಾಳ ಮೆಮೊರಬಲ್ ಪ್ಲೇಸ್ ನನಗೆ ಆ್ಯಕ್ಚುಲಿ. ಅಂದ್ರೆ ಭಾಳ ಕನೆಕ್ಷನ್ ಅದಾವ ಈ ಗುಡಿ ಜೊತೆ.
ಕ್ಯಾ ಇವು ಎತ್ತರ ಇದು ಯಾವ್ದ ಲವ್ ಕನೆಕ್ಷನು?
ಲವ್ ಕನೆಕ್ಷನ್ ಅಲ್ಲ, ಅದೊಂಥರ ಏನೋ ಫೀಲ್ ಬೇರೆ ಐತೆ.
ಹಾ
ಅದು ನಮ್ಮ ಲೈಫ್ದಾಗ ಒಂದೊಂದು ಇಂಪಾರ್ಟೆಂಟ್ ಪ್ಲೇಸ್ ಅಂದಂಗೆ ಅದು. ಇದನ್ನ ಸೆನ್ಸರ್ ಕಟ್ ಮಾಡಂಗಿಲ್ಲ, ಹಾಕ್ಬೇಕು ಇದನ್ನ.
ಹಾ
ಅದನ್ನ ಹಾಕಿವೋ ಅಲ್ಲಿ ಅದನ್ನ ಅಟ್ಟ ಕ್ಲೂ ಅಟ್ಟ ಕೊಡಬೇಡ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ಬೇಕದು.
ಹಾ ಎಲ್ಲ ಎಲ್ಲ ಹೇಳ ಅಮೀರ.
ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಹೋಗೋದಿಪ್ಪ.
ಅಮೀರ್ ನೀ ಹೇಳು, ನಿಂಗೇನು ಗೊತ್ತಿರ್ತದ.
ಎಲ್ಲ ಹೇಳ್ಬೇಕದ. ನಮ್ದೇನು ಇಲ್ಲ, ಇಲ್ಲಿ ನಮ್ಮ ಏನು ಕನೆಕ್ಷನ್ ಇಲ್ಲ ಏನು.
ಇಲ್ಲಿ ಇದು ಈಗ ನಾವು ಹೋಗ್ಬೇಕಾಗಿದ್ದೆ ಎಲ್ಲಿ ಕರೆಕ್ಟಾ?
ಚಿಂಚಲಿ
ಮರಡಿ ಮಠಕ್ಕೆ ಹೋಗ್ಬೇಕಿಲ್ಲ ನಾವೀಗ.
ಮರಡಿ ಮಠ,
ಟೀಕೆ ಚಿಂಚಲಿ
ಮರಡಿ ಮಠಕ್ಕೆ ಹೋಗ್ಬೇಕಾ?
ಮರಡಿ ಮಠದಾಗ ಅದೇ ಸಾಹೇಬ ಈಗ.
ಮಾಡಿ ಮಾಡ.
ಮತ್ತೆ
ಏ ಗೋಲ್ ಗುಮ್ಮಚ,
ಪಂಚಾಯತಿ ಅದ ತಾಲೂಕ
ಏ ಕ್ಯಾ ಬೇ ಸಿನಿಮಾಟಿಗ್ರಾಫಿ ते कत्ता डेंजर लिया मैं.
ಪೌರಸಭೆ.
ए यो बे यो KGF picture, KGF picture ದಾಗಿಂದಿದ.
ಏನು ಹೇಳೋದು, ಭಾಳ ಸುತ್ತ ಆತ್ರಿ ಇದು ರೂಟ. ಪೂರ ವಾಯ್ಸ್ ನೋಡ್ರಿ ಹೆಂಗಾಗಿತ್ತು. ನಮ್ಮ ಸಾಹೇಬ್ರು ಫುಲ್ ನಿದ್ದೆ ಅದಾರು.
ಮಲ್ಕೊಂಡ್.
ಈಗ ಜಸ್ಟ್ ಲೊಕೇಶನ್ ಮೇಲೆ ಬಂದೀವ್ರಿ ನಾವು. ಇಲ್ಲಂದ್ರೂ ನಮ್ಗೊಂದು 35 ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗೈತಿ. ಮತ್ತು ಒಂದು ಬ್ರಿಡ್ಜ್ ಬಂದ್ ಆಗಿದ್ದ ಕಾರಣಕ್ಕೆ ಅನಿವಾರ್ಯ ಶೂಟ್ ಮಾಡಲೇಬೇಕಲ್ಲಪ್ಪ. ಹಿಂಗಾಗಿ ಬಂದೀವಿ, ಹೆಂಗೋ ಹೆಂಗೋ ಮಾಡಿ ಲೊಕೇಶನ್ ಬಂದೀವಿ. ಇವತ್ತು ಸ್ಕ್ರಿಪ್ಟ್ ಮುಗಿಸ್ಬೇಕು ಯಾವುದೇ ರೀತಿ, ಯಾಕಂದ್ರೆ ನಾವು ಒನ್ ಡೇ ಶೂಟ್ ಮಾಡೋದು, ಒನ್ ಡೇದಾಗ ಫುಲ್ ಒಂದು ಎಪಿಸೋಡ್ ಮುಗಿಸ್ಬೇಕಾಗತ್ತೆ. ಹಿಂಗಾಗಿ ನಮ್ಗೆ ಪ್ರೆಷರ್ ಇರೋದ್ರಿಂದ ಬೇಗ ಲಗೋಟೆ ಎದ್ದು ಎಲ್ಲ ಲಗೇಜ್ ಎಲ್ಲ ತೊಗೊಂಡು ಮೆಟೀರಿಯಲ್ಸ್ ಎಲ್ಲ ತೊಗೊಂಡು ಎಲ್ಲ ಬಿಡಬೇಕಾಗಿರುತ್ತೆ. ಹಿಂಗಾಗಿ ಲಗೋಟ್ ಬಂದೀವಿ. ಇವತ್ತು ಸಂಜೆ ಅವ್ರಿಗೆ ಕಾಲ್ ಮಾಡಿದ್ವಿ, ಒಂದು 10 ನಿಮಿಷ ಬರ್ತೀನಿ ಅಂತ ಹೇಳಿದಾರೆ. ಜಸ್ಟ್ ವೇಟ್ ಮಾಡ್ಬೇಕು ಅವ್ರು ಬರೋರು. ಅನ್ನತನ ಗಾಡಿ ಸೈಡ್ ಹಾಕಿ ಮಸ್ತ ಕೂತೇವಿ. ಬಟ್ ಒಂದು ಪ್ರಾಬ್ಲಮ್ ಅಂದ್ರೆ ಕೆಟ್ಟ ಹಸುವಾಗೈತಿ. ಮೂರು ಮಂದಿ ಏನೇನೂ ತಿಂದಿಲ್ಲ, ಕೆಟ್ಟ ತ್ರಾಸಾಗತೈತಿ.
Let's go guys.
ಇನ್ನು ಅವ್ರು ಬರೋತನ ವೇಟ್ ಮಾಡಿ.
ಸ್ಟಾರ್ಟ್ ಹೇ ಬಚ್ಚಿ, ಸ್ಟಾರ್ಟ್ ಆಗೈತ್ರಿ ಎಲ್ಲ. ಈಗ ನೋಡಕ್ಕೆ ನಡ್ರಿ.
ಎಲ್ಲ ಸೆಟಪ್ ತೊಗೊಂಡ್ ಬಂದೀವಿ ಈಗ ಶೂಟಿಂಗ್. ನಡು ಹಾದ್ಯಾಗ ಅದೇವಿ. ಸಂಜೆ ಅವ್ರ ಹಿಂದೆ ಬರಾಕತ್ತಾರ ನೋಡ್ರಿ ಅಲ್ಲಿ. ಇನ್ನು ಲೊಕೇಶನ್ಗೆ ಹೋಗಿ ಫಸ್ಟ್ ಕ್ಲಾಸ್ ಶೂಟಿಂಗ್ ಮಾಡಿ ಫುಲ್ ಡೇ. ಇವತ್ತು ಸ್ವಲ್ಪ ಲೇಟ್ ನೈಟ್ ಶೂಟ್ ಆಗ್ಬೋದು ನಮ್ಮ ಪ್ರಕಾರ, ಬಟ್ ಬೆಸ್ಟ್ ಟ್ರೈ ಮಾಡ್ತೀವಿ. ಥರ್ಡ್ ಎಪಿಸೋಡು ಏನೋ ಒಂದು ಹೋಪ್ಸ್ ಇಟ್ಕೊಂಡು ಮಾಡಾಕತ್ತೇವಿ, ಚಲೋ ಆಕೈತೆ ಅಂತ ಹೇಳಿ. ಬಟ್ ನೋಡೋಣ, ನಿಮ್ಮ ಕೈಯಾಗೈತೆ, ನೋಡೋರ್ ಕೈಯಾಗೈತೆ ಎಲ್ಲ.
ಏನ್ ನೋಡಿದೆ ಅಂದ್ರ?
ಮಾತಾಡೋದಿಲ್ಲ. ಅದು ವಾಯ್ಸ್ ಕ್ಲಾರಿಟಿ ಬಂದಿದ್ದು ಭಾರಿ ಪಂಚ್ ಇರ್ತದ.
ಸ್ಕ್ರಿಪ್ಟ್.
ಅಣ್ಣ ಆ ಕಡೆ ನೋಡ್ರಿ.
ಹಾಯ್, ಹೆಂಗಿದ್ದೀರಾ? ಚೆನ್ನಾಗಿದ್ದಾರೆ? ಊಟ ಆಯ್ತಾ? ನಾಷ್ಟ ಆಯ್ತಾ? ಗ್ಯಾಸ್ ಅವಾಗ ರಿಪೇರಿ ಮಾಡೋರು ಬಂದಾರೆ.
ಏ.
ಜೀವನದ ಹೊಲಕ್ಕೆ ಬಂದು ಶೂಟಿಂಗ್ದಾರ ಕಾಯ.
ಎಂಟ್ರಿ ಕೊಡ್ತೀರಿಲ್ಲ?
ಈ ಸತಿ ನೀವು ಧನರಾಜನ್ ಸೋಲಿಸ್ಬೇಕು, ಜಯರಾಜನ್.
ಇಲ್ಲಿ ಒಂದು ಸ್ವಲ್ಪ ಹೇಳ್ಬೇಕಾಗಿತ್ತು ಅವಾಗ, ಯಾರಿಗಾರ ಏನಾರ ಮಾಡಿ ಅವ್ನು ನೋಡಿ ಸೋಲಿಸ್ಬೇಕು ಭಾವನೆ.
ನಿಮ್ಮ ತಲೆಯಾಗ ಏನೈತಿ ಒಟ್ಟ ಜಯರಾಜನ್ ಸೋಲಿಸ್ಬೇಕು.
ಆಯ್ತು.
ಅವರು ಆ್ಯಕ್ಟರ್ಗಳು
ಹಿಂಗ ಅಡ್ಡ ಹೊರ ಅಲ್ಲಿ ರೋಡ್ ಕಡೆಯಿಂದ ಹೊಳ್ಳಿ ಬರ್ರಿ.
ಹಾ, ತಿರ್ಸ್ಕೊಂಡ್ ಬಂದ್ಬಿಡ್ರಿ ಹಂಗ. ಹಾ, ರೆಡಿ ಕರ್ಬೆ ಆಯ್ತಕ್ ಸೆಟ್ ಹೇ ಅಣ್ಣ, ಬರ್ರಿ.
3, 2, 1, action.
ನಿನ್ನಂಗ ಮೆರದಾಡಿ ಮನಿ ಮುಲಿ ಹಿಡ್ದಾರ ಭಾಳ ಮಂದಿ ನೋಡೇನೆ.
ठीक है, एक तो लाइक और शेयर ठोक दीजिए, महाकाल का दबा के लाइक और शेयर ठोक दीजिए, 5000 लौटे दिख जाना चाहिए।